Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಎಲ್ಲ ಅಮ್ಮಂದಿರಿಗೂ ಹ್ಯಾಪಿ ಮದರ್ಸ್ ಡೇ. ನನ್ನ ಮಗಳು ಕೇಕ್ ತೊಗೊಬಂದು ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡಿದ್ದಾಳೆ ನೋಡಿ. ಚಿಕ್ಕದೊಂದು ಕೇಕ್ ತೊಗೊಬಂದು ಟೈಮ್ ಇಷ್ಟೊತ್ತಾಗಿದೆ. ಈಗ ಅದನ್ನು ಕೇಕ್ ಕಟ್ ಮಾಡು ಅಂತ ಇಟ್ಕೊಂಡಿದ್ಲು. ನಾನು ಕೆಲಸ ಮಾಡ್ತಿದ್ದೆ, ಆದರೂ ಇನ್ನೇನು ಮಾಡೋದು ಅಂದ್ಬಿಟ್ಟು ಬಂದು ಕಟ್ ಮಾಡ್ತಾಯಿದ್ದೀನಿ. ಮತ್ತು ಹೋಗಿ ಸ್ಟಿಚಿಂಗ್ ಬೇರೆ ಮಾಡಬೇಕು, ಬೆಳಗ್ಗೆ ಬ್ಲೌಸ್ಗಳು ಕೊಡಬೇಕು. ನೋಡಿ, ಈ ರೀತಿ ಕೇಕ್ನ ಕಟ್ ಮಾಡಿಸ್ಬಿಟ್ಟು, ಆಲ್ರೆಡಿ ಏನು ಇವತ್ತೇನು ಸ್ಪೆಷಲ್ ಮಾಡೇ ಇಲ್ಲ. ಹೇಳಬೇಕು ಅಂದರೆ ಅನ್ನ ಮಾಡಿ ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ಕೇಕ್ ತೊಗೊಬಂದ್ಲಲ್ಲ ಇನ್ನೇನು ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀವಿ. ನನ್ನ ಮಗನಿಗೆ ತಿನ್ನಿಸ್ತಾಯಿದ್ದೀನಿ. ಅವನು ತಿಂದ, ನನ್ನ ಮಗಳು ತಿನ್ನಿಸ್ದೆ, ಆದರೆ ಅವ್ರು ನನಗೆ ತಿನ್ನಿಸ್ಲೇ ಇಲ್ಲ. ನನಗೆ ಸೆಲೆಬ್ರೇಷನ್ ಅಂತ ಮಾಡಿ ಅವರಿಬ್ರಿಗೂ ನಾನು ತಿನ್ನಿಸ್ದೆ, ನನಗೆ ಅವ್ರು ತಿನ್ನಿಸ್ಲಿಲ್ಲ, ನಾನೇ ತಗೊಂಡು ತಿಂದೆ. ಈ ರೀತಿ ಒಂದು ಕಾಮಿಡಿಯಾಗಿ ನಾವು ಕೇಕ್ನ ಕಟ್ ಮಾಡಿ ತಿಂದ್ವಿ. ಒಂಥರ ಖುಷಿ ಆಯಿತು. ಇಷ್ಟು ದಿವಸ ಯಾವತ್ತೂ ನಾವು ಈ ಥರ ಕೇಕ್ ತಂದು ಮಾಡಿಲ್ಲ. ಈಗೆಲ್ಲ ಅದೊಂದು ಕೇಕು ತಿನ್ನೋದಕ್ಕೆ ಒಂದು ನೆಪ ಅಷ್ಟೇ ನೋಡಿ. ಈ ಥರ ಕೇಕ್ ತೊಗೊಬಂದು ಒಂದು ಮದರ್ಸ್ ಡೇ ಅಂತ ಮಾಡಿ ತಿಂದಿದ್ದು ಒಂಥರ ಖುಷಿ ಆಯಿತು. ಆಮೇಲೆ ಕೇಕು ತಗೊಂಡು ನನಗೆ ಒಂದು ಜೊತೆ ಚಪ್ಪಲಿ ತೊಗೊಬಂದಿದ್ದಾಳೆ ಹೊಸದು. ಅದು ಹೈಟ್ ಚಪ್ಪಲಿ ತೊಗೊಬಂದಿದ್ದಾಳೆ. ನನಗಂತೂ ಅದು ಇಷ್ಟ ಆಗಲ್ಲ ಹೈಟ್ ಚಪ್ಪಲಿ. ನಾನೇ ಸ್ವಲ್ಪ ಹೈಟ್ ಇದ್ದೀನಿ, ಹಂಗಾಗಿ ಹೈಟ್ ಚಪ್ಪಲಿ ಬೇಡ ಅಂತ ಗೊತ್ತಿದ್ರು ತೊಗೊಬಂದಿದ್ದಾಳೆ ನೋಡಿ. ಈ ಥರ ಇದೆ, ಚೆನ್ನಾಗಿದೆ ಚಪ್ಪಲಿನೂ ಚೆನ್ನಾಗಿದೆ, ಆದರೆ ಹೈಟು ಇಷ್ಟ ಆಗಲ್ಲ ನನಗೆ. ಮತ್ತು ಕೇಕು ಮತ್ತು ಒಂದು ಟಾಪ್ ತೊಗೊಬಂದಿದ್ದಾಳೆ. ಟಾಪು ಚೆನ್ನಾಗಿದೆ. ಆಲ್ರೆಡಿ ನನಗೆ ಅದೇನೋ ಸ್ಟಿಚಿಂಗ್ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ, ಇವಾಗ ರೆಡಿಮೇಡಲ್ಲಿ ಇಷ್ಟ ಆಗಲ್ಲ. ಆದರೂ ನನ್ನ ಮಗಳು ತಗೊಬಂದು ಕೊಟ್ಟಿದ್ದಾಳ ಅಂತ ಖುಷಿ ಪಡಬೇಕು ಅಷ್ಟೇ. ನಿಮಗೂ ಯಾರು ಈ ಥರ ನಿಮಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಮಕ್ಕಳು ಯಾರಾದರೂ ನಿಮಗೆ ಈ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅನ್ನೋದನ್ನ ಒಂದು ಕಮೆಂಟ್ ಹಾಕಿ. ನೋಡಿ, ಇದು ಟಾಪು ಪಿಂಕ್ ಕಲರ್ದು ಚೆನ್ನಾಗಿದೆ. ಇದೊಂದು ಟಾಪು ಸ್ಲಿಪ್ಪರು ತೊಗೊಬಂದಿದ್ದಾಳೆ ಮದರ್ಸ್ ಡೇಗೆ. ತುಂಬ ಖುಷಿ ಆಯಿತು. ನಿಮಗೂ ನಿಮ್ಮ ಮಕ್ಕಳು ಈ ಥರ ಮಾಡಿದ್ರಾ ಅಂತ ಒಂದು ಕಮೆಂಟ್ ಮಾಡಿ. ಹೇಗೆ ಮಾಡಿದ್ರಿ ಸೆಲೆಬ್ರೇಷನ್ ಅಂತ ಕಮೆಂಟ್ ಮಾಡಿ, ಓಕೆನಾ? Thank you for watching friends.